ಹಾಯ್, ಎಲ್ಲರಿಗೂ ಸ್ವಾಗತ. Kalpataru namma mane adugeಗೆ ಸ್ವಾಗ ಸ್ವಾಗತ. ಇವತ್ತೊಂದು ಸೂಪರಾಗಿರೋದು ಸಾಬುದಾನ ಬಿಸಿಬೇಳೆಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ಶುರು ಮಾಡಿಬಿಡೋಣ ಕ್ವಿಕ್ಕಾಗಿ. ಒಂದು ಲೋಟ ಸಬ್ಬಕ್ಕಿನ ನೆನೆಸಿ ತೊಳೆದು ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ಹೆಸರುಬೇಳೆನ ತಗೊಂಡು ಅದನ್ನು ಸಹ ತೊಳೆದು ತ ಇಟ್ಕೊತೀನಿ. ನೋಡಿ, ಹೆಸರುಬೇಳೆ ಒಂದು ಮುಕ್ಕಾಲು ಲೋಟ ತೊಗೊಂಡಿದ್ದೀನಿ. ಈಗ ಇದನ್ನು ಸಹ ತೊಳೆದ್ಬಿಟ್ಟು ನಾವು ತ ರೆಡಿ ಮಾಡ್ಕೊಂಬಿಡೋಣ ಸಾಬುದಾನ ಬಿಸಿಬೇಳೆ ಬಾತಿಗೆ. ಇದು ತುಂಬ ಟೇಸ್ಟಾಗಿರುತ್ತೆ, ಹೆಲ್ತಿ ಫುಡ್ ಮಾತ್ರ ಇದು. ನೆಕ್ಸ್ಟ್ ಇದನ್ನು ಕುಕ್ಕರ್ಗೆ ಹಾಕ್ಕೊಂಡ್ಬಿಡೋಣ. ಹೆಸರುಬೇಳೆ ತೊಳೆದಿರ್ತೀವಲ್ಲ, ಅದನ್ನು ತೊಳೆದು ಕುಕ್ಕರ್ಗೆ ಹಾಕ್ಕೊಂಡು ಸಬ್ಬ ಸಾಬುದಾನನೂ ಸಹ ಅದನ್ನು ಸೇರಿಸ್ಕೊಂಬಿಡೋಣ. ಅದನ್ನು ಸೇರಿಸ್ಕೊಂಬಿಟ್ಟು ನಾವು ನೆಕ್ಸ್ಟು ಇದಕ್ಕೆ ಮಿಕ್ಸ್ ತರಕಾರಿ ಹಾಕ್ಕೊಬೇಕಾಗತ್ತೆ. ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಬೀನ್ಸು, ಕ್ಯಾರೆಟು ಯಾವ್ದಾದ್ರು ಹಾಕ್ಕೊಬೋದು, ಬಟಾಣಿ ಕಾಳು ಯಾವ್ದು ಬೇಕಾದ್ರೂ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಇರಬಾರ್ದು ಬಿಸಿಬೇಳೆಬಾತಿಗೆ ತರಕಾರಿ. ಒಂದು ಕಪ್ ಅಷ್ಟು ಮಾತ್ರ ಸಾಕು. ಈಗ ಇದನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ನೆಕ್ಸ್ಟ್ ಇದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ. ಎರಡು ಟೊಮೊಟೊ ಸಾಕು. ಎರಡು ಟೊಮೊಟೊ ಹಾಕ್ಕೊಂಡು ಇದನ್ನು ಸಹ ನಾವು ನೆಕ್ಸ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನೆಕ್ಸ್ಟು ಇದಕ್ಕೆ ನೆಕ್ಸ್ಟ್ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದು ಮಾಡ್ಕೋಬೇಕಾಗತ್ತೆ ನಾವು. ನೋಡಿ, ಚೂರು ಅರಿಶಿನ ಸ್ವಲ್ಪ ನೀರು ಸೇರಿಸೋಣ, ಎಷ್ಟು ಬೇಕಷ್ಟು ನೀರು ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಬೆಲ್ಲ ಹಾಕ್ಕೋಬೇಕಾಗತ್ತೆ. ಇದು ಹೆಲ್ತಿಗೆ ಭಾಳ ಒಳ್ಳೇದು ಮಾತ್ರ. ಸಾಬುದಾನ ನೆನೆಸಿ ತಂಪು ದೇಹಕ್ಕೆ ಒಂಚೂರು ಅರಿಶಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಬಿಟ್ಟು ಒಂದು ಮೂರು ನಾಲ್ಕು ವಿಷಲನ್ನು ನಾವು ಕೂಗಿಸ್ಕೊಂಬಿಡೋಣ. ಚೆನ್ನಾಗಿ ಬೇಯಬೇಕು ಬಾ ಬಿಸಿಬೇಳೆ ಬಾತಿಗೆ ಬೇಳೆ ಎಲ್ಲ, ಅಕ್ಕಿ ಎಲ್ಲ, ಸಬ್ಬಕ್ಕಿ ಎಲ್ಲ. ಈಗ ನೋಡಿ, ಕುಕ್ಕರ್ ಮುಚ್ಚಿ ಒಂದು ಮೂರು ವಿಷಲು ಬೇಯಿಸ್ಕೊಂಬಂದ್ಬಿಡ್ತು ಬಂದುಬಿಡ್ತೀನಿ. ಅಷ್ಟೊತ್ತಿಗೆ ನಾವು ಪೌಡ್ರನ್ನ ರೆಡಿ ಮಾಡ್ಕೊಂಬಿಡೋಣ ಬಿಸಿಬೇಳೆ ಬಾತಿಗೆ ಪೌಡ್ರು. ಬನ್ನಿ, ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿ ತೊಗೊಂಡು ಒಂದು ಸ್ವಲ್ಪ ಕಾಳು, ಒಂದು ಕಾಳಷ್ಟು, ಒಂದು ಕಾಲು ಒಂದು ಟೇಬಲ್ ಸಾರಿ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಒಂದು ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಧನಿಯಾ ತೊಗೊಂಡು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಜೀರಿಗೆ ಹಾಕ್ಕೊಂಡು ಒಂದು ಸ್ಪೂನ್ ಸಾಕು. ನೆಕ್ಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ಮೆಣಸು ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ನೆಕ್ಸ್ಟ್ ಕಡಲೆಬೇಳೆ ಹಾಕ್ಕೊಂಬಿಡೋಣ. ನೆಕ್ಸ್ಟ್ ಕಡಲೆಬೇಳೆ ಹಾಕ್ಕೊಂಡು ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಬಿಡೋಣ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಗುಂಟೂರು ಎಲ್ಲದಕ್ಕಿಂತ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಬಿಸಿಬೇಳೆ ಒಳ್ಳೆ ಕಲರ್ ಬರುತ್ತೆ ಮಾತ್ರ ಇದು. ನೋಡಿ, ಎಲ್ಲ ಹುರ್ದಾಯಿತು. ತಣ್ಣಗಾಗಿದ್ದ ತಕ್ಷಣ ನಾವು ಇದಕ್ಕೆ ಪುಡಿ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಡೋಣ. ಇದಕ್ಕೆ ನಾವು ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊಂಬಿಡೋಣ. ಇವಾಗಲೇ ಪುಡಿ ಜೊತೆನೇ ಹುಣಸೆಹಣ್ಣು ಹಾಕ್ಬಿಟ್ರೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಚೂರು ಹುಣ್ಸೆ ಹಾಕಿ ಹುಣಸೆಹಣ್ಣು ಹಾಕ್ಕೊಂಬಿಡೋಣ. ನಾವು ಆಮೇಲೆ ಕರಗಿಸಿ ತೊಳೆದು ಮಾಡಿ ಮಾಡೋ ಬದಲು ಹಿಂಗೆ ಡೈರೆಕ್ಟಾಗಿ ಹಾಕ್ಕೊಂಬಿಟ್ರೆ ಮಿಕ್ಸ್ ಆಗೋಗ್ಬಿಡುತ್ತೆ ಹುಣಸೆಹಣ್ಣು ಪುಡಿ ಒಳಗಡೆ. ನೆಕ್ಸ್ಟ್ ಇದು ಪುಡಿ ರೆಡಿ ಆಯಿತು. ಈಗ ಕುಕ್ಕರ್ನ ತೆಗೆದ್ಬಿಟ್ಟು ನಾವು ಯಾವ ಥರ ಬೆಂದಿದೆ ಅಂತ ನೋಡ್ಕೊಳ್ಳೋಣ. ಸಾಬುದಾನ, ತರಕಾರಿ ಎಲ್ಲ, ಹೆಸರುಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇದನ್ನು ನಾವು ಬಿಸಿಬೇಳೆ ಬಾತು ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ನಾವೊಂದು ಅದಕ್ಕೆ ತೊಗೊಂಡು ರೆಡಿ ಮಾಡ್ಕೊಂಬಿಡೋಣ. ನೀರು ಕಡಿಮೆ ಆಗಿದೆ ಇದಕ್ಕೆ ಬೇಯಬೇಕಾದ್ರೆ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಪೌಡರ್ ಹಾಕ್ಕೊತಾ ಇದ್ದೀನಿ. ಬಿಸಿಬೇಳೆಬಾತ್ ಪೌಡ್ರ್ ಮಾಡ್ಕೊಂಡಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ನಾನು ಇದಕ್ಕೆ ಒಂದು ಮೂರು ನಾಲ್ಕು ಜನ ತಿನ್ಬೋದು ಇದು ಬಿಸಿಬೇಳೆಬಾತು. ನೋಡಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಒಂದೆರಡು ಕುದಿ ಕುದಿಸ್ಬೇಕು.
ಕುದಿಸ್ಬಿಟ್ಟು ನೆಕ್ಸ್ಟ್ ನಾವು ಒಂದು ಒಗ್ಗರಣೆ ಕೊಟ್ಕೊಂಬಿಡ್ಬೇಕು ಇದಕ್ಕೆ. ಹೆಸರು, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಹಿಂಗು ಎಲ್ಲ ಹಾಕಿ ಬೇಕಾದ್ರೆ ಗೋಡಂಬಿನೂ ಸೇರಿಸ್ಕೊಬೋದು ಒಗ್ಗರಣೆಗೆ. ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಕೊಟ್ಕೊಂಬಿಡ್ತೀನಿ. ನೋಡಿ ಸೂಪರಾಗಾಯಿತು, ಟೇಸ್ಟಾಗಾಯಿತು. ಈಗ ನೆಕ್ಸ್ಟು ಸರ್ವಿಂಗ್ಗೆ ಬೌಲ್ಗೆ ರೆಡಿ ಮಾಡ್ತೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆಯಿತು ಅಂತಂದರೆ ನಿಮಗೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಎಲ್ಲ ಸರ್ವ್ ಮಾಡಿದ್ದೀನಿ. ಸ ಸೂಪರಾಗಿದೆ ಹೆಲ್ತಿ ಬಿಸಿಬೇಳೆಬಾತು, ಸಾಬುದಾನ ಬಿಸಿಬೇಳೆಬಾತ್ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಹಿಂಗೆ ಕಾರ್ನ್ ಫ್ಲೇಕ್ಸ್ ಇರುತ್ತಲ್ಲ, ಜೋಳ ಅಥವಾ ಇನ್ನೇನಾದ್ರು ಇರುತ್ತೆ ಕಾರ್ನ್ ಮಿಕ್ಸ್ಚರ್ಗಳು ಹಾಕ್ಕೊಂಡು ಬಿಸಿಬೇಳೆಬಾತ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. Okay, bye, thank you. Video ನೋಡಿದ್ದಕ್ಕೆ ಧನ್ಯವಾದ.